ಎಲ್ಲರೂ ಹೆಂಗಂದ್ರ ಆರಾಮದ್ರ? ಶಿಸ್ತಾಗ ಬಡದು ಬಂದ್ರನ ನಿದ್ದೆ ಮಾಡಕತ್ತೀರನ ಸಂಪದಿರಲ್ಲ. ಬಂದ ಮಾಮನ ಬುಲೆಟ್ ಗಾಡಿ ಹೇಳ ಗಾಡಿ ಪಟ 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 ಪಟ. ನಾಟಕ ಹುಡುಗರು ಪಿಕ್ಕಿ ಪಿಕ್ಕಿ ನೋಡಲ್ಲ, ಮನದಾಗ ಕೈತಿ ಬಡ ಬಡ ಬಡ, ಮನದಾಗ ಕೈತಿ ಬಡ. ಮಾಮ ಮಾಮ ಬುಲೆಟ ಮಾಮ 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 ಬುಲೆಟ ಮಾಮ. ವಾಟಿಕ ಶಾಂಪು ಹಚ್ಚಿ ಬಡದ ಗೆಳತನಗಾರದವ ಕೂದಲ. ನಬರತೀನಂತ ಬಿಗದೀತಿ ರಾಮನ ಮನೆಯ ಬಾಗಿಲ. ಕೆಂಪನ ಹುಡುಗ ನೆನಪಿಗೆ ಬರ್ತಾನ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿತಾನ. ವಾಟಿಕ ಶಾಂಪು ವಾಟಿಕ ಶಾಂಪು ಹಚ್ಚಿ ತೊಳೆದ ಗೆಳತನಾರದವ ಕೂದಲ. ಯಾವಸಾಕ ಬಂದಿನ ತಡಿ, ಯಾಪಸ್ತೀನಿ ಅಂತ ಗೊತ್ತಾಗಿ ಎರಡು ಸಲ ಬುಕ್ ಮಾಡ್ಯಾರ ಅವ್ರು. ನಾನು ಇವತ್ತಲ್ಲ ಮತ್ತೆ ಇಪ್ಪತ್ನಾಲ್ಕು ಬುಕ್ ಮಾಡ್ಯಾರ. ಹಾ ಬರ್ರಿ ಬರ್ರಿ, ತಗೊಂಡ್ ಬಂದಿನಿ ಬರ್ರಿ. ಗಂಡಸರಲ್ಲ ಯಪ್ಪ, ಹೆಂಗಸರು ಹೇಳಕತ್ತೀನಿ, ಮತ್ ನೀವು ಅಪಾರ್ಥ ಮಾಡ್ಕೋಬೇಡ್ರಿ. ಕನಕಾಂಬ್ರಿ ಹೂವು ತಗೊಂಬಂದಿನಿ, ಜಾಜಿ ಮಲ್ಲಿಗೆ ತಗೊಂಬಂದಿನಿ, ಸಾವಿಂತ ಹೂವ ತಗೊಂಬಂದಿನಿ, ಸಂಪಿಗೆ ಹೂವು ಅದಾವ, ಅಷ್ಟ ಐಸರು ಮಲ್ಲಿಗೆ ಅದಾವು. ಬಡ ಬಡ ಬರ್ರಿ ಅಕ್ಕಾರ, ತಂಗ್ಯಾರ, ದೊಡವ, ಚಿಗವರ. ಅಯ್ಯೋ, ಈ ಊರಾಗ ನನ್ನ ಹೂ ತಗೊಳ್ಳೋಷ್ಟು ಗಿರಾಕಿ ಯಾರಿಲ್ಲ ಅಂತ ಕಾಣಿಸ್ತದೆ. ನನ್ನ ಬುಟ್ಟಿ ಒಳಗಿನ ಹೂ ಹಂಗ ಅದಾವು. ಬಡ ಬಡ ಬರ್ರಿ. ಯಾಕಂದ್ರ ಒಂದ್ ಸಲ ನೀವ್ ಏನಾರ ನನ್ನ ಹೂ ತಗೊಂಡ್ರ ಅಂದ್ರ ನೆನಸ್ಕೊಂಡ್ರ ನನ್ ಕಡೆನ ಬರ್ತೀರಿ. ಅವೀನಿಂದ ಹೂ ಕೊಡ, ಅವೀನಿಂದ ಹೂ ಕೊಡ ಅಂತ. ಓ ನೆನೆಸದ್ರಾಗ ತಣಶ ಓಡ ಬಂದಾಗ ಎತ್ತ ಒಂದ್ ಯಾವ್ದೋ ಬಕ್ರ ಬರಾಕತ್ತೈತಿ, ಬರ್ಲಿ, ಅವನು ಕೈ ಆಡ್ಸ ಕೈ ಬಿಡ್ತೀನಿ. ಬಾಬಾ ರಾಜ ಹುಲಿ
ನೀ ಯಾರ ಯಾವ ನಿನ್ನ ಊರ ಗುರ್ತ ಸಿಕ್ಕಿಲ್ಲ ಹುಡುಗಿ, ಗುರ್ತ ಸಿಕ್ಕಿಲ್ಲ ಹುಡುಗಿ.
ಮಾವ, ಅದ ಹಂಗಲ್ಲ, ನಾ ಎಬಸ್ಲೆ
ಏನು
ಎಬಸ್ತೀನಿ ನೋಡು.
ಬ್ಯಾಡ
ಎಬಸ್ ಎಬಸ್ ಏನ್ ಬರೋದ್ರ ಬ್ಯಾಡ ಅಂತಂದ ನೀವು
ಗಾಬಾಕಿ ನೋಡಿ ನೀನ
ಯಾರ? ನಾನು ಏ ಅಪ್ಪ ನಿಂದ ಹೇಳಕತ್ತಿ, ನಾ ಎಬಸ್ತೀನಿ ಕೇಳು ಅಂದೆ.
ನಂದ ಎಬ್ಬಿಸ್ತೆ ಅಂತ ತಿಳ್ಕೊಂಡಿದ್ದೆ.
ಏ ಇಲ್ಲ, ನೀ ಅಲ್ಲೇ ಇಟ್ಕೋದನ್ನ ಬ್ಯಾಡ ತೆಗಿಬೇಡ. ಮಸ್ತ್ ಐತಿ ನಾಟಕ ಪೀಸ, ಬಿಡುದಿಲ್ಲ ಕೆಸ. ಮಸ್ತೈತಿ ಬಿಡುದಿಲ್ಲ ಕೆಸ. ನಾಟಕದ ಹುಡುಗನಿ ಮಸ್ತೈತಿ ನಡುಗನಿ ಜಗಕ್ಕೆಲ್ಲ ಕೇಳಿಸಿದೀನಿ. ನಾಟಕದ ಹುಡುಗನಿ ಮಸ್ತೈತಿ ನಡುಗನಿ ಜಗಕ್ಕೆಲ್ಲ ಕೇಳಿಸಿದೀನಿ. ಮಸ್ತೈತಿ ಬಿಡುದಿಲ್ಲ ಕೆಸ. ಮಸ್ತೈತಿ ಬಿಡುದಿಲ್ಲ ಕೆಸ.
ಹಾಕಿದಿ ಮಂಡನ ಮಿಡಿ ಹುಡುಗಿ ಕಾಣ್ತಾವ ನಿನ್ನ ಕರಿ ತೋಡಿ. ಹಾಕಿದಿ ಮಂಡನ ಮಿಡಿ ಹುಡುಗಿ ಕಾಣ್ತಾವ ನಿನ್ನ ಕರಿ ತೋಡಿ. ತೋಡಿ ಮಿಡಿ ನೋಡಿ ಕಣ್ಣಾಗ ಆರ್ತಾವ ಕಿಡಿ. ಹುಡುಗಿ ತೋಡಿ ಮಿಡಿ ನೋಡಿ ಕಣ್ಣಾಗ ಆರ್ತಾವ ಕಿಡಿ.
ಹೊಸದ ಹೊಸದ ನಡುವೂರಾಗ ಕಡದರ ಕಡಲಿ ಬಿಟ್ಟ ಜಾತಿ ಮಗಳಲ್ಲ, ನಾ ತಿಳಿದ ನಾಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಕಿ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಕಿ ನನಗಿಲ್ಲ. ನಡುವೂರಾಗ ಕಡದರ ಕಡಲಿ ತರತನ ಬಿಡದಿಲ್ಲ, ಬಿಟ್ಟವ ಜಾತಿ ಮಗಳಲ್ಲ, ನಾ ತಿಳಿದ ನಾಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಅತ್ತೆ ಐತಿ ತಂಡೆ ಬಿತ್ತ ಹುಡುಗಿ ನಿನ್ನ ಗೊಂಡೆ ಇಡ್ತೀನಿ ನಿನ್ನ ಭಯಕೊಂಡೆ. ಏನಾಗಿಟ್ಟಿ ನಿನ್ನ ತಿಂಡಿ, ಏನಾಗಿಟ್ಟಿ ನಿನ್ನ ತಿಂಡಿ.
ಹತ್ತೈತಿ ತಂಡೆ ಬಿತ್ತನ್ನ ಗುಂಡಿ ಬಳಗ ಇಡತೀನಿ ಗುಂಡಿ. ಅಲ್ಲ ಅಲ್ಲ ಲೈಟಿನ ಕಂಬ ಎಷ್ಟರ ಐತಿ ನಿನ್ನ ತಿಂಡಿ. ಹತ್ತೈತಿ ತಂಡೆ ಬಿತ್ತನ್ನ ಗುಂಡಿ ಬಳಗ ಇಡತೀನಿ ಗುಂಡಿ. ಮಗ ಕಣ್ಣು ಹೊಡ್ಯಾಕತ್ತ ನೀವ. ಎಷ್ಟರ ಐತಿ ನಿನ್ನ ತಿಂಡಿ. ಹೋಗೋ ಮಂದಿನ ಅಲ್ಲೇ ಹೊಡ್ಯಾಕತ್ತೀವ ಕಣ್ಣು. ದನ ಕರೆದ್ರಾಗ ಏನೇನು ಮಾಡ್ತಾರತ್ತಲ್ಲ ಯಾರಿಗೆ
ವಯಸ್ಸು ಹೆಂಗೈತಿ ಅಂದ ವಯಸ್ಸು ವಯಸ್ಸು
ಮಾಡ ಮಾಡಿ ಒಂದ್ ಹದಿನೆಂಟು ಇರೋದು.
ಅಲ್ಲ, ನಾವು ಬರೀ ಹಿಂಗ ಮಾಡ್ಕೊಂತ ಕುಂತೀವಲ್ಲ, ಅವ್ರೆಲ್ಲರೂ ಕಾಯ್ಕೊಂತ ಕುಂತಾರ, ಇವ್ರು ಯಾವಾಗ ಚಲೋ ಮಾಡ್ತಾರ ಯಾವಾಗ ಚಲೋ ಮಾಡ್ತಾರ.
ನೀನ ಚಾಲೂ ಮಾಡ್ಬಿಡ, ನಿಂದ ಫಸ್ಟ್ ಸೋಗಯ್ಯ. ಜ್ಯೋತಿಷರು ನಿನಗ ಹೇಳ್ಯಾರ, ನೀನ ಹೇಳ್ಬಿಡು.
ಅಬ್ಬಾ ಬಾ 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 ಬಾ, ಯಾವ ಊರಿಂದ ಬಂದೈತ್ರಿ ಇದು ಅರೆ ವಯಸ್ಸಿನ ಕೆಂಪುಗಲ್ಲದ ಪೀಸು? ಅಲೆಲೆಲೆಲೆಲೆಲೆ, ಏನ್ ಪೀಸ್ ರೀ ಇದು? ಆ ದೇವಲೋಕದ ಸುಂದರಿ ಬೇಲೂರ ಸಿಲಿಬೋಲೆಯ ಮಾಯಿ ಪೀಸು ಇದು. ಏನಾರ ನನ್ನ ಕೇಸ್ನಾಗ ಬಿದ್ರ ಎಂತ ಗಮ್ಮತ್ತಂತೀನ್ರಿ. ಆ
ಹಲೋ ಎಕ್ಸ್ಕ್ಯೂಸ್ ಮೀ ದೋಸ್ತ, ಈ ಪೀಸ್ ನಿನ್ನ ಕೇಸನ್ಯಾಗ ಬಿದ್ರ ಗಮ್ಮತ್ತು ಸಿಗದಿಲ್ಲ ಪಕೀರೇ. ನಿಂದ ಐತಲ್ಲ ಕಿಮ್ಮತ್ ಕಿಮ್ಮತ್ ಆಕೈತಿ. ಹೌದು, ಇಷ್ಟೆಲ್ಲ ಮಾತಾಡ್ತೀರ ಅಲ್ಲ ಅಲ್ಲ ನನ್ನ ಏನಂತ ಏನ್?
ಅರೆ ಏನ್ರಿ ನೀವು ಮಾತಾಡೋದು? ನಂದ್ ಏನಂತ ತಿಳಿದಿ ಅಂದ್ರ ನಾ ಹೆಂಗ್ ಹೇಳ್ಬೇಕ? ಒಂದ್ ಸ್ವಲ್ಪ ಮಂದಿ ಮುಂದ ತಿಳಿಸಿ ಹೇಳ್ರಲ್ಲ.
ಏ ನೆಟ್ಟಗ ಮಾತಾಡಿ ಸೀದಾ ಮನೆಗೆ ಹೋಗ್ಬೇಕಂತ ಮಾಡಿಯೋ ಅಥವಾ
ನೀನ್ ಎಲ್ಲಿಗೆ ಹೋಗಂತಿ ಅಲ್ಲಿಗೆ ಹೋಗಿನೋ ನನ್ನ ಚಿನ್ನ.
ಅಲ್ಲ ಇವನು ಅದ ಅಂತೀನ್ರಿ, ಗಾಡ್ಯಾಗ ಗೂಟ ಚಲೋ ಇತ್ತದ. ಓ ಅಪ್ಪ ಕಾಕ, ನನಗ ಚಿನ್ನರನ್ನ ಕರಿಯಾಕತ್ತಿಯಲ್ಲ, ಕಾಕ ಅನ್ಬಾರ್ದು.
ಕಾಕ ಅನ್ಬೇಡ,
ಓಕೆ ಅಣ್ಣಯ್ಯ, ಏ ಮಾಮನು ಸೀನಿಯರ್ ದೋಸ್ತ ಅದು.
ಮಾಮ ಅನ್ನು ಮಾಮ.
ಫಸ್ಟ್ ಅಣ್ಣ ಆಮೇಲೆ ಮಾಮ ಅಂದ್ರ ನೀ ನನಗೆ ಯಾರು ಅನ್ನೋದು ಗೊತ್ತಿಲ್ಲಲ್ಲ, ಅದಕ್ಕ ಯಾಕ್ರಿ ನನಗ ಚಿನ್ನರಣ್ಣ ಅಂತ ಕರಿಯಾಕತ್ತಿರಲ್ಲ, ನನ್ನೇನು ನಿನ್ನ
ಮುಂದಾಗುವಂತೆ ಅವ ಯಾವನವ ಬ್ಯಾಡನ್ನವ.
ಯಾವ ಯಾವ ಇವಕ್ಕೇನ್ ಜಗಳ ಗಿಗಳ ಸಿಕ್ಕೈತೆ ಇಲ್ಲ, ಅದಕ್ಕ ಹಿಂಗ್ ಮಾತಾಡಕತ್ತೈತಿ. ಅಯ್ಯೋ ಶಿವ ಶಿವ ಶಿವ, ಮುಂಜಾನೆ ಆದ ತಕ್ಷಣ ಯಾವ ನನ್ನ ಮಗನ್ ಮಕ ನೋಡಿದ್ನ ಏನೋ, ಇಂಥ ಥರ್ಡ್ ಕ್ಲಾಸ್ ಗಿರಾಕಿ ನನಗೆ ಸಿಕ್ತಲ್ಲ ಅಂತಿನ್ನ. ಅಲೋ ಯಪ್ಪ, ಮೊದಲ ದಾರಿ ಬಿಡು, ಮೊದಲ ನಮಗ ಹೂ ವ್ಯಾಪಾರ ಆಗಿಲ್ಲ ಅಂತ ತೆರಿ ಔಟ್ ಆಗ್ಯದ ದೋಸ್ತ, ಜಾಗ ಖಾಲಿ ಮಾಡ. ನೀನೇನ ಹೂವಿನೇನು ವ್ಯಾಪಾರ ಮಾಡಾವಲ್ಲ ಬಿಡಾವಲ್ಲ.
ಅರೆ ನೀನ್ ಹೂ ಮಾರೋ ಪೀಸ್ ಏನು? ನಿನ್ನ ಆಗಿದ್ ನೋಡಿದ್ರ ನಾ ಏನೇನೋ ತಿಳ್ಕೊಂಡಿದ್ನೆ. ನಿನ್ನ ಹೂವ ಹೆಂಗೈತಂತ ನೋಡ್ನ ಸ್ವಲ್ಪ ಎತ್ತುತಿ.
ಏನ್ ಡೇಂಜರ್ ನಾನು ಅಂದ ಎತ್ತಕ್ ಬಂದ ನೀವು. ಏ ಏನ್ ಎತ್ತಬೇಕು?
ಏ ಇಲ್ಲ, ಏ ನೀನ್ ಏನ ತಿಳ್ಕೊಂಬೇಡ. ಹೂ ಮೇಲೆ ಇರೋ ಅರ್ಬಿನ ಎತ್ ನಂದ ನೀನೇನು ಅಲ್ಲಿಗೆ ಹೋಗ್ಯ ಸೀದಾ.
ಏ ಮತ್ ನೀ ಅಲ್ಲಿಗೆ ಬಂದ್ರ ನಾವು ಅಲ್ಲೇ ಹೋಗಕಾಕೈತಿ. ಅಲ್ಲ ಅದನ್ನೇನು ನೋಡ್ತಿ ದೋಸ್ತ, ಮಾಲ್ ಐತಿ ಪಕ್ಕ.
ಪುಂಗಿ ನೋಡಿರೇನ್ರಿ?
ಯಪ್ಪ ಎದ್ದವನ್ನ ನೋಡಕ ಟೈಮ್ ಇಲ್ಲ, ದಿನಾ ಒಂದು ನಾಟಕ ಮಾಡಿ ಮಾಡಿ ಸುಸ್ತಾಗಿ ಬೀಳಾಕತ್ತೀನಿ. ಇವಂದ್ ಎಲ್ಲಿ ಪುಂಗಿ ನೋಡ್ಲಿ ದೋಸ್ತ, ಮಾಲ್ ಐತಿ ಪಕ್ಕ, ತೆಗಿ ನೀ ಒಂದ್ ಬಾಳ ಏನ್ ಮಾಡ, ಒಂದ್ ಐದ್ನೂರು ರೂಪಾಯಿ ರೊಕ್ಕ.
ನಿಂದು ಮಾಲ್ ಪಕ್ಕ ಅಂತ ಗೊತ್ತಾದ್ರ ಸಾಕ. ಈ ವಯಸ್ಸು ನೋಡಿದ್ರ ತಾನಾಗ ಓಪನ್ ಆಗತ್ರಿ ನಮ್ದು.
ಕುರ್ಕುರಿ ಅದಾವೇನ್ರಿ? ನಿಂದು ಓಪನ್ ಆಕೈತಿ. ಯವ್ವ ಇಂಥ ರಾತ್ರಿ ಆಗ ನಿಂದು ಏನು
ಜೀವನದ ಬಾಗಿಲು ಈಗರ ಓಪನ್ ಮಾಡಿ ತೋರಿಸ್ತೇನೆ ನಿಂದ ಮಾರಿ ಹೆಂಗೈತಂತ.
ಏನು ತಗದಿ?
ಆ
ತಗೋ ತಗೋ ಬಾಯ್ ನೋಡ್ ಬಾ ಬಾ.
ಏನು ತಗ?
ಹೂ ಅನ್ನೋ ಅಗ್ದಿ ಘಮ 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 ಅಂತ ಬಾಯಿಗೆ ಮುಂದಕ್ಕೆ ಬಾ. ಇಲ್ಲಿ ನೋಡಿ, ಇಲ್ಲಿ ಗಾ ಜಾಜಿ ಮಲ್ಲಿಗೆ ಐತಿ, ಮತ್ತ ಸಾವಂತ ಹೂವು ಐತಿ, ಏ ಸಾರಿ ಆದಾಲಿ ಹೂವು ಐತಿ, ಇಲ್ಲಿ ಸಾವಂತ ಹೂವು ಐತಿ, ಮತ್ತ ಕನಕಾಂಬರ ಹೂವು ಐತಿ. ಯಾವ್ದು ಬೇಕು ಹೇಳು. ಪಟ್ಟ ಪಟ್ಟ ನೀ ಕೇಳಿದೆ ಅಂದ್ರು ಯಪ್ಪ ನಾವು ಕೊಡಕತ್ತಿ, ನಿಮ್ಗೇನ್ ತ್ರಾಸ ತೊಗೊಂಬರ್ರಿ.
ತಡ್ಕರಿ ಮಾಡತ್ರಿ, ತಡ್ಕರಿ
ಅವನೇನ್ ಮಾಡು ಹೋಯಪ್ಪ, ನೀ ಇಲ್ಲ ಮಾಡು ಬಾ ವ್ಯಾಪಾರ.
ತೋರಿಸ್ತಿ ಮುಂದೈತೆ.
ತಗೋ, ಯಾವ್ದು ಬೇಕು ಹೇಳಿ ನೀನು.
ನಿನ್ನ ಹೂವ ನೋಡಿದ್ರ
ಏನು
ಇಲ್ಲಿದ್ದಾರೆ ಎಲ್ಲರೂ ಮುಟ್ಟಿ ಮುಟ್ಟಿ ಈಚೆಗೆ ಈಚೆಗೆ ಒಂದ್ ನಮನಿ ಬತ್ತಿ ಬಾಳಂಗೋಸಾಗ್ಯಾವ.
ಇದರ ಮೊಸಡಿ ನೋಡಿದ್ರೆ ಇದೇನು ವ್ಯಾಪಾರ ಮಾಡೋ ಗಿರಾಕಿ ಅಲ್ಲ. ಓಯಪ್ಪ, ನಿನ್ನಂತರ ಉತ್ತರ ಕರ್ನಾಟಕದಾಗ ರಗಡು ನೋಡಿ ಅಂದ್ರೆ ಗಿರಾಕಿಗಳ ಅದ ಬಂದಿಲ್ಲ ಏನು?
ಇದು ಮನ್ನಾಪುರ ಐತಿ, ಮನ್ನಾಪುರ.
ಬಂದಿನ ಮೂರು ವರ್ಷದಿಂದ ನೀನು ಹೋಗ ನನಗ.
ಅವ್ ಅವ್ರು ಬೇರೆ, ನಾನ್ ಬೇರೆ,
ಹೇ ಎಲ್ಲ ಒಂದೇ ಊರ ಅಂದ್ರೆ ಎಲ್ಲ ಒಂದೇ.
ನಮದ್ ಬೇರೆ ಸ್ಪೆಷಲ್.
ನೀನಿಂದ್ರ ನಿಂದೇನ ಆಗೋದಿಲ್ಲ ವ್ಯಾಪಾರನ ಹಾಕಿನ.
ಏ ಹಿಂಗ್ ಒಕ್ಕಿ ಅಂದ್ರೆ ಹೆಂಗ? ನಮ್ಮ ಹುಡ್ರು ನೋಡಲ್ಲ ಜೋಲ್ ತುರ್ಸಾಕ ಕುಂತಾವ. ತಡ್ಕ ಎಬಸ್ ತಡ್ಕರ ಯಾವಾಗ ಈಕಿ ಜೋಡಿ ಮಾಡ್ತಾನಿವ ಅಂತಂದು ಹಿಂಗ್ ವಾಂಟಿ ಅಂದ್ರೆ ಕೇಳ್ತಾರ ನನ್ನ ನೂರ ನೂರು ರೂಪಾಯಿ ಕೊಟ್ಟು ಟಿಕೆಟ್ ತಗೊಂಬಂದಾರ. ಬಾ ಮಾಡಮ್ಮ.
ಯವ್ವ ವಲ್ಲಪ್ಪ ಯಪ್ಪ.
ಏ ಹಂಗ ಮಾಡ್ಬೇಡ, ಬಾ ಬಾ ಬಾ.
ಏ ಏ ನೆಟ್ಟಗ ಮಾತಾಡ ನೀನು.
ಏ ನಾ
ಏ ನೀನ್ ನೆಟ್ಟ ಮಾತಾಡ.
ನಾ ಏನ್ ಅಂದೆ ಹಿಂಗ್ ಮಾಡಕೊಂಡ ಏ ನೀನ್ ಸಿರ ಅಲ್ಲಿಗೆ ಒಕ್ಕಿ ನಿಂತಿ ನೋಡು.
ನೀ ಏನ್ ಮಾಡ್ತೀನಿ ಅಂದ ನೀನು? ನೀ ಏನ್ ಮಾಡ್ತಿ? ಮತ್ತೇನ್ ಮಾಡೋ ಮರಿ ಅಂದಿಲ್ಲ ನೀವ?
ಡ್ಯಾ
ಯಪ್ಪ ಕುರ್ಕುರಿ ಅಲ್ಲ. ನೀ ಏನ್ ಮಾಡ್ತೀನಿ ಅಂದಿ ಮೊದಲು ಅದನ್ನ ಹೇಳು.
ಡ್ಯಾನ್ಸ್ ಡ್ಯಾನ್ಸ್ ಗಿಚ್ಚ ಗಿಲ್ಗಿಲ್.
ಹೂವಿನ ವ್ಯಾಪಾರ ಅಂತ ಹೇಳಲ್ಲ.
ಏ ಹೂವಿನ ವ್ಯಾಪಾರ ಆಗಲೇ ಹೋಗ್ತದ, ಡ್ಯಾನ್ಸ್ ಬಂದತ್ ಈಗ.
ಏ ಇಲ್ಲ, ಫಸ್ಟ್ ಹೂವಿನ ವ್ಯಾಪಾರ ಮುಗಿತನ್ನಾಕತ್ತಾನಲ್ಲ ಮರ.
ಏ ಆಗಲೇ ಮುಗೀತಿ ಅದು. ಏ ನಿನಗ ಆಗಲೇ ಆಗಿಸಿ ತಗ ನಾ ಹೇಳ ಮತ್ತೆ ಚಲೋ ಡ್ಯಾನ್ಸ್.
ಏ ಡ್ಯಾನ್ಸ್ ಆಮೇಲೆ, ಮೊದಲು ಹೂವಿನ ವ್ಯಾಪಾರ ತಗೋ.
ಏ
ಒಂದ್ ಮಳ ಹೂ ತಗೋ.
ಒಂದ್ ಮಾಳ ಕೊಡೋ ಸಾಕು ಹಂಗಾದ್ರೆ. ಏನ ಮತ್ ಇನ್ನ ಮನಿ ಪೆಚ್ಚಡ ಕುಂತ ಯಾವ್ದು ಸಾಕು, ಒಂದ ಮಾಳ ಕೊಡ್ ನಂಗೆ.
ಒಂದ ಮಳ ಅಲ್ಲ, ಎಂತೆಂತ ದೊಡ್ಡ ದೊಡ್ಡ ದಿಮಾಕ ಮಾತ್ ಮಾತಾಡಿದಿ, ಒಂದ ಮಳ ಸಾಕ?
ಒಂದ ಸಾಕು. ಏ ಮಾಲ ದಿಮಾಕಲ್ಲ, ನಿನ್ನ ಹೂವ ತಗೊಂಡ್ ಬಾಳ ಹೋಗಿ ನಮ್ಮ ಬ್ಯಾರ್ಲಾಗ ನೀರ್ ತುಂಬಿಸಿರ್ತಾವ, ಅದ್ರಾಗ ಹೋದ ನೆನಾಕಂದ್ ಏನ್ ಆ ಏನ್ ಮಾತಾಡಕ್ ಕುಂತಿ ಯಾವ ಹುಡುಗಿ?
ಯಾಕ ಮನ್ಯಾಗ ನಿನಗೇನು ಹೆಂಡ್ರ ಮಕ್ಳು ಯಾರೇ ಇಲ್ಲನ?
ನನಗ ಹೆಂಡ್ರುನು ಇಲ್ಲ, ಮಕ್ಕಳು ಇಲ್ಲ, ಅಕ್ಕಂಗ್ಯಾರನು ಇಲ್ಲ, ಅದೆಲ್ಲ ಹೋಗ್ಲಿ, ಒಂದ್ ಚೊಲೋ ಅತ್ತಿ ಮಗಳೂ ಇಲ್ಲ ಮಾಲ.
ಅಲ್ಲ ಮತ್ತೆ ಹೆಂಡ್ರ ಇಲ್ಲ ಮಕ್ಳು ಎಲ್ಲೆಲ್ಲ ಉದರ್ ಬೀಳ್ಬೇಕವು. ತಗೋ
ಕೊರಂತ ಮುಂದ
ತಗೋ ತಗೋ, ತೆಗಿ ರೊಕ್ಕ.
ಹತ್ತು ರೂಪಾಯಿ ಐತಿ ನೋಡು, ಹತ್ತು ರೂಪಾಯಿ.
ಎಲ್ಲ ಕೊಟ್ಟನವ?
ಅಯ್ಯ ಅಲ್ಲಿ ಇಟ್ಕಂದಲ್ಲ.
ಏ ನೀ ಕೊಡ್ಲಿಲ್ಲ ಅಂದ್ರೆ ನಿಮ್ಮ ಅವ್ರ ರಾಣಿ ಕೊಡ್ಬೇಕು.
ಇಲ್ಲ ಅಂತ ಹಾಕ
ನಾನ್ ನಿಜವಾಗ್ಲೂ ಹೂ ಕೊಟ್ಟಿನಿ, ನೀನ್ ನಿಜವಾಗ್ಲೂ ರೊಕ್ಕ ಕೊಡ್ಬೇಕ.
ಕೊಡಮ ಹಿಂದಾಗಡೆ ಮುಗಿತೇನ್ ಇಲ್ಲಿಗೆ?
ಫೋನ್ ಪೇ ಮಾಡ, ನಂಬರ್ ಕಳಿಸಿ ಇನ್ಸ್ಟಾಗ್ರಾಮ್ನಾಗ.
ನಿನ್ನ ನಂಬರ್ ಐತಿ ನಂತ ಕೊಟ್ಟಾರ ನಮ್ಮ ಹುಡ್ರಾಗಲ್ಲೇ.
ಪುಂಗಿ ನೋಡಿರೇನ್ರಿ? ಹೌದು, ಎಷ್ಟು ರೂಪಾಯಿ ಮಾಡ್ತಿ ಫೋನ್ ಪೇ?
ಹತ್ ಹಾ ಹ್ಞೂ ಹತ್ತು ರೂಪಾಯಿ.
ಹತ್ತು ರೂಪಾಯಿ. ಹತ್ತು ರೂಪಾಯಿ ಮಾಡಿದ್ರೆ ನಿನ್ ಚಿಲ್ಲರೆ ಕೊಡಕ್ ನನ್ ಕಡೆ ರೊಕ್ಕ ಇಲ್ಲಲ್ಲ, ಏನ್ ಮಾಡ್ಲಿ?
ನನ್ನ ಅಷ್ಟು ದೊಡ್ಡ ಸುಳ ಮಗನಂತ ತಿಳ್ಕೊಂಡಿನ. ನೀನ್ ಊರು ಅಡ್ಡಾಡಕ್ಕೆ ನಾ ಚಿಲ್ಲರ್ ಕೊಟ್ಟು ಕಳ್ಸಿದ್ನಪ್ಪ, ನಾಳೆ ಎಲ್ಲೋ ಯಾವ ಜೋಡಿ ಓಡಿಕೆನ. ಏ ಮಾಲ ಚಿಲ್ಲರ್ ಇಲ್ಲ ಇದ್ದಿದ್ರೆ ಏನಾತ, ನಾಳೆ ಬಂದು ಕೊಡುವಂತ ನಿನ್ನ ಬಿಟ್ರ ನನಗ್ಯಾರು ಇಲ್ಲ, ನನ್ನ ಬಿಟ್ರ ನಿನಗ್ಯಾರು ಇಲ್ಲ, ಯಾಕೆ ತಲೆ ಕೆಡಿಸಿ ಅಂತಿ?
ಅವ್ವ ಚಿನ್ನ.
ಹೋಗ್ ಹೋಗ್ ನಾಳೆ ಬಂದು ಕೊಡಂತ ಹೋಗ್.
ಹೌದು, ಅನ್ನಂಗ ಒಂದ್ ಮಳ ಹೂ ತಗೊಂಡಿಲ್ಲ, ಅದನ್ನೇನು ಮನ್ಯಾಗ ಮೂಸ್ ನೋಡ್ಕೋತ ಕುಂತ ಬಿಡ್ತೀನಿ ಹಗಲು ರಾತ್ರಿ.
ಏ ನೀ ಮೌನ ಬಹಳ ಮಾತಾಡಕ್ ಕುಂತಲ್ಲ ಯಾಕ? ಎ ಕೆ ಫಾರ್ಟಿ ಸೆವೆನ್ ಗನ್ ಇದ್ದಂಗ ಇದ್ದೀನಿ.
ಎಲ್ಲೈತಿ ನಿಂದ ಗಂಡು ಬುಲೆಟ್ ಇಲ್ಲ,
ತೋರ್ಸೇನ ನೋಡ್ತೀಯನ?
ತೆಗೆದು ತೋರಿಸು ನಿನ್ನ ಗಂಡು.
ಬೇಡ ಬೇಡ ಬೇಡ.
ಎಲ್ಲ ಕಟ್ಕೊಂಡ ಬಂದಿನ ಗಂಡಿವ.
ಹೂ ನೋಡಿ ಸಮಾಧಾನ ಮಾಡ್ಕೊಳ ಮಂದಿ ಅಂಕರ್ ನಾವಲ್ಲ.
ಹಾ,
ನಮ್ಮನ್ನು ಕೇಳಿದ್ರೆ ಇಡೀ ಊರೂರ ನಡಿಗುತ್ತ. ಮನ್ನಾಪುರ ಹುಡುಗರಿ ನಾನು. ನಾಳೆ ನಮ್ಮೂರಾಗ ಶಾಣ ಬಸಪ್ಪನ ಜಾತ್ರೆ ಭರ್ಜರಿ ನಡೀತ. ಅದಕ್ಕ ಈ ಹೂವಿನ ನಾರಾತ ಒಂದ್ ಒಂಟಿ ನೋಡ ಮಾಲ.
ನಿನ್ ಚಿಲ್ರ ಏನಾಯ್ತಲ್ಲ, ನಾಳೆ ಬಂದು ಕೊಡ್ತೀನಿ. ನಾ ಏನ್ ಬರ್ಲ್ಯಾ?
ಏ ಹಿಂಗ್ ಒಂಟಿ ಅಂದ್ರೆ ಹೆಂಗ ಮಾಡವ?
ಮತ್ತೆ ಮಾಡ್ತೀನಿ ತಡ್ರಿ ಒಂದ್ ಸ್ವಲ್ಪ. ಬಡ ಬಡ ಬರ್ರಿ ಅಕ್ಕರ.
ಬೇಡ. ಏ ಟೈಮ್ ಆತ
ಸೇವಂತ ಹೂವ ತಗೊಂಬಂದಿನಿ, ಕನಕಾಂಬ್ರ ಹೂವ ತಗೊಂಬಂದಿನಿ, ಮೈಸೂರು ಮಲ್ಲಿಗೆ ತಂದಿನಿ. ಯಾರಿಗೆ ಬೇಕ್ರಿ?
ಮಾಲ.
ನಾ ಬರ್ಲ?
ಏ ಟೈಮ್ ಆತ ಮಾಲ, ತಡ್ಕೊಳದಾಕಲ್ಲ.
ಅದ್ರಾಗಿಲ್ಲಲ್ಲ
ಐತಿ ನೋಡಂತಲ್ಲ ಎಬಸಲ್ಲ.
ಮತ್ತೆ ಯಾಕೆ ತಡ ಎಬಸಲ್ಲ.
ಬಂಗಡಿಯ ಬಂಗಡಿಯ ಬಂಗಡಿ ಮೀನು ಬಳಕಿದಾಗ, ಬಂಗಡಿ ಮೀನು ಬಳಕಿದಾಗ ಎದೆ ತಾಳ ಬಳುಕಿತಲ್ಲ.
ಬಾಂಗಡಿ ಬಲೆಗೆ ಬಿದ್ದಾಗ, ಬಾಂಗಡಿ ಬಲೆಗೆ ಬಿದ್ದಾಗ ಮನದಾಳ ತಿಳಿಯಿತಲ್ಲ.
ಪ್ರೀತಿಸೋರು ಸಾಯೋದಿಲ್ಲ ಇದ್ದಾಗ ಪ್ರೀತಿಸೋಣ.
ಏಳು ಜನ್ಮ ಪ್ರೀತಿಗಿಲ್ಲ, ಮರು ಜನ್ಮ ಬೇಕಿಲ್ಲ.
ಈ ಜನ್ಮ ಈ ದಿನ ಈ ಕ್ಷಣ ಸಾಕು ಪ್ರೀತಿಸೋಕೆ, ಈ ಪ್ರೀತಿಗೆ.
It's okay.
ಬಂಗಡಿ ಮೀನು ಬಳುಕಿದಾಗ ಎದೆ ತಾಳ ಬಳುಕಿತಲ್ಲ.
ಪುರ ಪುರ ನೀನು ಕವಿಯಾಗಿದ್ಯಾವಾಗ?
ಕೋರಿ ಕೋರಿ ನೀನು ಮನಸ್ಸಲ್ಲಿ ಇಳಿದಾಗ,
ಚೂರ ಚೂರ ಮನಸ್ಸು ಕದ್ದಿತ್ತು ಯಾವಾಗ?
ಚೋರಿ ಚೋರಿ ಹೃದಯ ಒಂದು ಕ್ಷಣ ನಿಂತಾಗ, ಪರಮಾಯಿ ಪ್ರೀತಿಗೆ ನೂರಾರು ಕಣ್ಣುಗಳು, ಆ ನವಿಲ ಗರಿಯಲ್ಲಿ ಕೆರೆದಾಡೋ ಕನಸುಗಳು.
ಈ ಕ್ಷಣ ಸಾಕು, It's okay.
It's okay.
ಈ ಪ್ರೀತಿಗೆ.
ಬಂಗಡಿ ಮೀನು ಬಳುಕಿದಾಗ ಎದೆ ತಾಳ ಬಳುಕಿತಲ್ಲ.
ಬಂಗಡಿ ಬಲೆಗೆ ಬಿದ್ದಾಗ ಮನದಾಳ ತಿಳಿತಲ್ಲ.
ಕುಣಿ ಕುಣಿ ಕುಣಿ.
ಹಳ್ಳಿ ಹಳ್ಳಿ ಹುಡುಗಿ ಕನಸು ಕಂಡಿದ್ಯಾವಾಗ?
ರೈತ ರೈತ ನೀನು ಬೆಳೆಯನ್ನು ಬಿತ್ತಾಗ,
ಮಳ್ಳಿ ಮಳ್ಳಿ ಹೂವು ಅರಳಿದ್ದು ಯಾವಾಗ?
ಮಾಲಿ ಮಾಲಿ ಪನ್ನೀರು ಮೈಯನ್ನು ಸೋಕಿದಾಗ, ಮಲೆನಾಡಿನ ಮಲ್ಲ ನೀಡುವೆ ನಿಂಗೆ ಎಡಲ್ಲ.
ಈ ಮಲ್ಲನ ನಾಡೇನೆ ಮನದ ಗುಡಿಯಲ್ಲೋ ನೀ.
ಈ ಜನ್ಮ ಈ ದಿನ ಈ ಕ್ಷಣ ಸಾಕು ಪ್ರೀತಿಸೋಕೆ, ಈ ಪ್ರೀತಿಗೆ. ಅಂಗಡಿ ನೀನು ಬಳುಕಿದಾಗ ಎದೆ ತಾಳ ಬಳುಕಿತಲ್ಲ.
ಮಾಮ ಮುಳ್ಳು ಚುಚ್ಚಾಕತ್ತ ಬಿಟ್ಟು ಯಪ್ಪ.
ಮುಳ್ಳು ಸುಚ್ಚಿದ್ದಿ, ನಾನು ಸುಚ್ಚಲಿಲ್ಲಲ್ಲ.
ನೀ ಕಾಲ ಕಾಲ ಮರಿ ಹಾಕೊಂಡಿ, ನಾ ಹಾಕೊಂಡಿಲ್ಲ.
ಅಕ್ಕ್ಯಾಂಬರ್ಬೇಕು ಕೇಳಿದ್ರು ಕೊಡಿಸ್ತಿದ್ನಲ್ಲ.
ಒಲ್ಲೆ, ಅವು ಜಾರ್ತವು. ಬರ್ಲ್ಯಾ?
ಆ ಬಾಯ್ ಬಾಯ್.
ಬರ್ಲ್ಯಾ? ಆ ಒಳ ಮಳೆ ಎಬಸ್ಲೇನ? ಏನ್ ನೀ ಬರೋ ಅವ್ರು ಎಬಸ್ಬೇಕ ನೋಡ. ಏನ್ ಬೇಕು? ಹೂವ ಹೂವ ಕೊಡ್ತೀನಿ, ಲೈನ್ ಮಾತ್ರ ಹಚ್ಚ ಬಿಡ, ಬರೀ ಕಣ್ಣು ಹೊಡಿತಾನ ನಮಗ.
ಹೂವ ಕೊಡು ಹೂವ. ವಯಸ್ಸು ಹೆಂಗೈತ್ರಿ ನಮ್ದು? ಹಾ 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 ಹಾ. ಈ ಹೂವು ಇಷ್ಟು ಘಮ ಘಮ ಅಂತಿರ್ಬೇಕಾದ್ರಿ ಈ ಒಂದಿತ್ತಲ್ಲ ಇವು ಮಾರೋ ಪೀಸ್ ಎಷ್ಟು ಘಮ ಘಮ ಅಂತಿರ್ಬೇಕು. ಗೌಡ್ರ ನಾಳೆ ಬರ್ಲಿ, ವಾಸನೆ ನೋಡಿ ಸೇವನೆ ಮಾಡಿ, ಆಮೇಲೆ ಆ ಪೀಸ್ ಜೋಡಿ ಒತ್ತಿಲ್ಲದ ಒತ್ನ್ಯಾಗ ಸರ್ಸಾಡಕ್ ಪ್ಲಾನ್ ಹಾಕಿದ್ರ ಗೌಡ್ರ ಬರ್ಲ ನಾನು. ಬಾಯ್.